ಏನು ಅಣ್ಣ, ಏನಿದು ಕಾಯಿ ಕಾಯಿ ಕಾಯಿ?
ಏ ಅಕ್ಕ, ನೀವಲ್ಲಿ ಅಂತ ನೋಡೆ ನನ್ಗ.
ಏ ಏನ ನಿಂದು?
ಹ್ಮ್.
ಏ ತಿಂಡೇನ?
ನಿಂದನ ನೀ ಇನ್ನ ಬೀಜದಿಯೋ?
ಏ ಅವ್ರು ಹೇಳ್ಕೊಟ್ಟಾರ ಅಂತ ಹೇಳ್ಬೇಡ ಯವ್ವ, ನೀ ಸ್ವಲ್ಪ ಹೇಳುವ ನೀ ಬಾ ಆ ಕಡೆ. ತಿಂಡಿದ್ರ ನಾನು ಮುಂದೆ ಬರ್ಬೇಕು ನೀ. ಬಾರ ಲಕ್ಷ್ಮಿ,
ಬಾರ ನಿಮ್ಮ ಬಾ.
ಬಾ ನಿಮ್ಮ ಅವನ್ ಬಾ. ಏ ನಿನ್ ತಿಂಡಿ ನೋಡ ಬಿಡು ಬಾ, ಎಟ್ಟೈತು ಅಂತ.
ಬಂದ ಇಲ್ಲಿ ಬಂದು ನಿಂತಿನಿಲ್ಲ, ಬಂದು ನಿಂತಿದ್ದಿಲ್ಲ ನೀನು.
ಬಂದಿತ್ರ.
ಏ ಅಕ್ಕ, ನೀ ಬಾರೆ.
ಏ ಹಣವಂತನ ಬಾ ನೀ.
ಅಕ್ಕ ಬಾರಿ.
ಬಂದೇನೆ.
ಯವ್ವ ನಿಮ್ಮ ಅಕ್ಕನ್ ಕಳಿಸ್ಬೇಡ ಯವ್ವ,
ಹಾ
ನೀ
ಸಣ್ಣ ಹುಡುಗರು ಅಂಜಿ ಹೋಗ್ಯಾವ ಹೇಳ್ರ, ಮತ್ತೆ ಎದೆ ಹೊಡ್ಕೊಂಡ್ ಸತ್ತಾವ ಪಾಪ.
ನೀ ನಿಮ್ಮ ಅಣ್ಣ.
ಇರ್ಲಿ ಬರ್ಲಿ. ಹಾ
ಲೇ ಪಿತೃಬಿಲಿ,
ನಾನೇ ನೋಡಿ ಅವನು ಅಂಜಿನೀಗ.
ಶಂಕರ
ಲೇ ಲೇ ಪಿತೃಬಿಲಿ ಮಗನ, ಭೂಮಿ ಮ್ಯಾಗ ಕಾಣುವಲ್ಲಿ ನಮ್ಮ ತಂಗಿನ ವಾರ ಲಕ್ಷ್ಮಿ ಹೋಗಲ್ಲ. ನಿನಗ ಆನಿ ತುಳ್ದಂಗ ತುಳಿದು ಬಿಡ್ತೀನಿ ನಾ.
ಶಂಕರ ಡೈಲಾಗ್ ಹೊಡಿ.
ಹುಷಾರಿ.
ಏ ನಿಮ್ಮ ಅಕ್ಕ ತಂಗಿಯರ್ ತಿಂಡಿನೇ ನೋಡ್ಬಿಡ್ತೀನಿ ಬರ್ರಿ.
ನಿಂದ್ರ ನಿಂದ್ರ. ಹಾ
ಏ ಅಲ್ಲೇ ನಿಂತು ಮಾತಾಡ್ರಿ ನೀವು, ಈ ಕಡೆ ಸನಿ ಬರಾಕ್ ಹೋಗ್ಬೇಡ್ರಿ ಪಾಪ. ನಾವು ನಮ್ಮ ಹನುಮಂತನ ಅಂಜಾನ ಬರ್ತೀವಿ.
ಏ
ನೀ ಇನ್ನ ಇಟ್ಟ ಇದಿ, ಕುಂತ ಬಿಡ್ತೀವಿ ಇಬ್ರು ಮ್ಯಾಲ.
ಇಟ್ಟ ಇದ್ರ
ಮತ್ತ ಹೇಳ್ತೀನಿ,
ಏ ನಂದು ಇಟ್ಟೈತೆ ಮನಸ್ಸ ಮನಸ್ಸು ಮನಸ್ಸ ಏನಾರು ತಪ್ಪು ತಿಳ್ಕೊತೀಯ ನೀನು?
ಹಲ್ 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 ಹಲ್
ನಿನ್ ಮನಸ್ಸಂದೆ.
ಮತ್ತೇನ್ ತಿಳ್ಕೊ ನೀನು? ಬರೀ ತಪ್ಪು ತಿಳ್ಕೊಳಕವ.
ಅವಿ ಮನಸ್ಸೊಂದ್ ಬಿಟ್ರೆ ಬ್ಯಾರೆದ್ ಯಾವ್ದು ಆಡ್ದಿಲ್ಲ ಒಂದು.
ಏ
ಎಲ್ಲಾನು ದೊಡ್ಡದೈತಿ, ಆದ್ರೂ ನೋಡಿಲ್ಲ.
ಅಲ್ಲ ರೀ, ಹೈಟ್ ವೇಟು ಕೈ ಕಾಲು.
ಹಂಗಲ್ಲ ಶಂಕರ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ,
ಹೌದು
ಆಹಾ
ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ
ಆಹಾ,
ಏನು ದಪ್ಪ ಐತ್ರಿ ಇವ್ರ ನಡ.
ಏ ನೆದ್ರ ಮಾಡಬೇಡ ನಮ್ಮ ಅಕ್ಕನ, ನೆದ್ರ ಮಾಡಕ್
ಹಾ
ಅಣ್ಣ
ಹೋಗ್ಬೇಡ. ಮಿಸ್ ಇಂಡಿಯಾ ಅದಾಳ ನಮ್ಮ ಅಕ್ಕ,
ಯಾ
ಮಿಸ್ ಇಂಡಿಯಾ ಅಲ್ಲ ಇಲ್ಲಿ.
ಮಿಸ್ ಇಂಡಿಯಾ.
ಅಪ್ಪಾಜಿ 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 ಅಣ್ಣ, ಬಿಸಿಲಾಗ ಕುಡಿತಾರ ಪಂಟ.
ಯಪ್ಪ. ಹಾ
ಹೌದಾ?
ಗರ ತಿರುಗಿ ಸಣ್ಣ ಸ್ವಂತ.
ಏ ಅಕ್ಕ, ಒಂದ್ಸಲ ನೀನ್ ಸೊಂಟ ಏನು ತೋರ್ಸವ.
ಏ ಬೇಡ ಬೇಡ, ನಾ ಎಲ್ರಿ ಹೋಗಿ ಬಿದ್ದಿನ ಗಟರ್ನಾಗ ಅಂತದು ಸುಮ್ಮರು.
ಅವ ಇರು ಅವಿ ಅವಿ ಬದುಕುದನ ಇಲ್ಲವ.
ಇನ್ನ ನೀ ತಿರುಗಿಸುವ ನೋಡ್ತೀನಿ.
ಬೇಡ.
ಹಾ
ಅಪ್ಪಾಜಿ ಅಪ್ಪಾಜಿ ಬರೇ ಇಲ್ಲಿ ಕೇಳ,
ಬೇಡ ಬೇಡವಾ. ಹಾ ಹಾ
ಹಾ
ಬಿಸಿಲಾಗ ಕುಡಿತಾರ ಪಂಟ,
ಹೌದಾ?
ಆಹಾ
ಹಾ
ಗೋಕಾಕ್ದಾಗ ಫೇಮಸ್ ಕರದಂಟ.
ಹಾ,
ಹೌದಲೇ
ಏನು ಭಾರಿ ಐತ್ರಿ ಬಿಜಾಪುರ್ ಲಕ್ಷ್ಮೀದ.
ಏನು?
ಮನಸ್ಸ
ಅಲ್ಲೋ ಕಂಠ.
ಅಂತ ಅವು ಬಿಜಾಪುರ ಲಕ್ಷ್ಮಿ ಹೊಡಿಕೋಗ.
ಏನಂದಗ ಹತ್ತು ರೂಪಾಯಿಗೆ ಒಂದು ಕುಡಿತಾರ ಅವ್ರ ನೀರ, ಹತ್ತು
ಹಾ
ಹಾ
ಹತ್ತು ರೂಪಾಯಿ ಬಾಟ್ಲಿ ಕುಡಿತಾರ ನೀರ.
ಏ ಬುಷಟ್ ಕುಡಿತಾರ ಒಮ್ಮರ್ ತಂದಿಟ್ಟು ಎಲ್ಲಿ ಕುಡಿತಾರ ಹತ್ತು ರೂಪಾಯಿ ಕೊಟ್ಟು.
ಯಾಕ?
ಯಾ
ಏನ ಏನ?
ಏ ಗಂಡು ಗಬ್ರು ಮಗನ ನೀನು.
ನಿಮ್ಮ ಅಣ್ಣ ಡೈಲಾಗರ್ ಹೇಳಿ ತಡಿಲೆ, ಸಮಾಧಾನ ಮಾಡ್ಲಿ.
ಹಾ ಹಾ
ಹತ್ತು ರೂಪಾಯಿಗೊಂದು ಕುಡಿತಾರ ಬಾಟ್ಲಿ ನೀರ,
ನೀರ.
ಹಾ
ಎರಡ ನೂರು ರೂಪಾಯಿಗೆ ಲೀಟರ್ ಕುಡಿತೇವಿ ನಾವು ಬೀರ.
ಹಾ
ಹಾ ಹಾ
ಬಿಜಾಪುರ ಐತಿ ಈಕಿಂದ ಊರ.
ಹಾ
ಹಾ
ಗೋನ್ಯಾಳ ಹುಡುಗರ ಕೈಯಾಗ ಸಿಕ್ಕ್ರ ಹಗಲು ರಾತ್ರಿ ಸಿಕ್ಸ ಫೋರ ಸಿಕ್ಸ ಫೋರ.
ಹೌದೇ?
ನಮ್ಮ ಅಕ್ಕ ಬರ್ತಾಳ ಸಿಕ್ಸ್ ಹೊಡ್ಯಾಕ. ಹಾ, ಹುಷಾರಿರೇನ?
ಏ ನಮ್ಮ ಅಪ್ಪ
ಅದ
ಬೆಕ್ಕದ ಬರ್ರಿ.
ಅದಾನೆ, ನಮ್ಮ ಅಪ್ಪ ಅದಾನೆ ಇಲ್ಲಿ.
ಏ ಇಬ್ರು ಬ್ಯಾಡಲೇ, ಹತ್ತು ಮಂದಿ ಬರ್ಲಿ. ಕೈಯಾಗ ಬ್ಯಾಟ್ ಹಿಡ್ದ್ಯಾವ ಅಂದ್ರ ಫೀಲ್ಡರ್ ವಿಚಾರ ಮಾಡಲ್ಲ ನಾವು, ಹೌದಿಲ್ಪ?
ಹತ್ತು ಮಂದಿ ಯಾಕೆ ಇಪ್ಪತ್ತು ಮಂದಿ ಬರ್ರಿ. ಹಾ ಹಾ
ನೆಕ್ಸ್ಟ್ ಮತ್ತ ಹೊಡಿಲ.
ಅಯ್ಯವ್ವ, ನಮ್ಮ ಅಕ್ಕನು ನನಗೆ ಅಂಜಿಕ್ ಬಂದೈತ, ನಮ್ಮ ಅಪ್ಪ ಅಂಜಿಕ್ ಬಂದೈತೆ, ಗೊತ್ತೇ ಆಗಲ್ಲ ಐತ್ ನನಗರೆ.
ನಮ್ಮ ಅಕ್ಕನ್ ನೋಡ್ಬೇಕಂದ್ರ ಕ್ಯೂ ಹೊಸ್ತಿರ್ತ, ಕ್ಯೂ ಕ್ಯೂ ಹೊಸ್ತಾರ ಗೊತ್ತೈತೇನ ನಮ್ಮ ಅಕ್ಕ
ಯಾ
ಹ್ಮ್
ಹೌದ್ ಶಂಕ್ರ,
ನೋಡ್ಬೇಕಂದ್ರ?
ಹೌದವ್ವ.
ಹಾ
ಶಂಕ್ರ ಅಕ್ಕಗೆ ಹೆಂಗ್ ಇವಸ್ತರ ಹೇಳನ?
ಹಾ
ಹೆಂಗ?
ಹಾ
ನಮ್ಮೂರೈತಿ ಆಲ್ಮಟ್ಟಿ,
ಹಾ
ಹೌದಾ?
ನಾ ಹೇಳ್ತೀನಿ ಎದಿ ಮುಟ್ಟಿ, ನಮ್ಮ ದೋಸ್ತರು ಎಲ್ಲಾರು ನಿಂತಾರ ಇಲ್ಲಿ ತೊಡಿ ತಟ್ಟಿ.
ಹಾ
ಹಾ
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ ಮೈಲಾರಿ.
ಹೌದಲೇ
ಏನು ಪಳ ಪಳ ಹೊಳಕತ್ತಾವ ಇವ್ರು ಅಕ್ಕಂಗ್ಯಾರ ತುಟ್ಟಿ.
ಹೌದಲೇ, ಪಳ ಪಳ ಹೊಡಿತಾವ ನಿಮ್ಮೂರೇ.
ಏ ಶಂಕ್
ಹೌದು ಹುಲಿಗಳ.
ಇಲ್ಲ ಇಲ್ಲ ಶಂಕರಪ್ಪ ಕಾಕ ಬೆಳತಾನ ಬಂದು ನೀನ ಕಟ್ಟಿ.
ಏ ಏ
ಮತ್ ಶಂಕರ ಮತ್ತೆ ನೋಡಿತೇನೆ
ಇನ್ನೊಂದ್ ನಾ ಹೇಳೇನ,
ಹಾ ಹೇಳ.
ಸರಿ ಅಣ್ಣ.
ಬನಶಂಕರಿ ಗುಡಿಗೆ ಬರ್ಬೇಕಂದ್ರ ಹೊರಗ ಪಾದರಾಕ್ಷಿ ಬಿಟ್ಟು ಬರ್ಬೇಕ.
ಹಾ
ಹೌದಾ?
ಮೈಲಾರಿ ಸವಾಸಕ್ಕೆ ಬರ್ಬೇಕಂದ್ರ ನಿನ್ನ ಸೊಕ್ಕ ಬಿಟ್ಟು ನನ್ನ ಅಂತ್ಯಕ್ಕೆ ಬರ್ಬೇಕು.
ಹಲೋ ಹಲೋ, ಸೌಂಡ್ ಇಲ್ಲ ಮಾಮ, ಇದು ಸೌಂಡ್ ಇಲ್ಲ ಸ್ವಲ್ಪ.
ಯಾ
ಹಲೋ ಹಾ, ಗೋಣಾಡ್ ಮಂದಿ ಜಾಸ್ತಿ ತಿಂಡಿ
ಹಾ
ತಿಂಡಲ್ಲಿ ಯವ್ವ, ತಂಡಿ ತಂಡಂದೆ ತಂಡಿ ತಂಡಿ ಭಾಳ ಐತವ್ವ.
ಹಂಗ ನೋಡಿ
ಏನ್ ತಿಳ್ಕೊತೀನಿ ನೀನು? ತಲೆ ಯಾಕಂದ್ರೆ ಐತಿ ನಿಂದು?
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ ಯಾ
ಹಾ ಹೌದು.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ
ಹಾ
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾ.
ಅದು ಅಲ್ಲ, ಏನ್ ಬಿಡು
ಆ ಮುಂದಿನ ಹೇಳ್ಬಿಡು, ಹೇಳ್ಬಿಡು, ಯಾಕೆ ಬಿಟ್ಟಿ ಗಾಂಡು?
ನೀ ತುಂಬ್ಕೊ.
ಏ ಬರ್ತಾ ಐತವ ಗಾಂಡು. ನಮ್ಮ ಅಕ್ಕ ನೋಡಿ ಅಂಜಿಕ್ ಬಂದ್ ಸಣಸ್ ಹೋಗಂಗ ಐತ್ ನನಗರಿ.
ಅಪ್ಪಾಜಿ ಅಪ್ಪಾಜಿ
ಅಣ್ಣ ಅಣ್ಣ ನೀನಾರ ಹೇಳವು
ಅಣ್ಣ ಶಂಕರಿ ಅಣ್ಣ ಅಂತಲೇ.
ಅಣ್ಣ ಅಂದಳಲ್ಲ, ನನ್ನ ಕೊಂದ ಒಗದಳಲ್ಲ.
ಲೇ ನಿಮ್ಮವನ ಎಲ್ಲ ಹುಡುಗ್ಯಾರ ನಮ್ಗ ಅಣ್ಣ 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 ಅಂತ ಕರೆದ್ರ ನಾವೇನ ತೆಗದ ಮಣ್ಣಾಗಿಡು ನನ್ನ
ಹಾ
ಏನ
ಮನಸ್ಸ
ಮನಸ್ಸ ನಮ್ ಬಿಟ್ಟ ಮನಸ್ಸ ಮತ್ತೆ ನಡ್ಬೇಕಂತ ಮಾಡಿರಿ.
ಯಪ್ಪ
ಶಂಕರ. ಹಾ
ಬಿಟ್ಟೆ ನಾನು ಗೋರೆ ಹೋಗ್ತಿದ್ರಿ ನೀವು ರೀ ಅಕ್ಕ ತಂಗ್ಯಾರು.
ಲೇ, ನಿನ್ ಕಿರ್ಬಳ್ಳಿಲೆ ಹೋಗದ್ರ ಸತ್ತು ಹೋಕ್ಕನ.
ಏ ಏ ಅವ್ವ ಬ್ಯಾಡ ಬಿಡವ್ವ, ಸುಮಾರು ಕಿರುಬಾಳ ಕಿರುಬಾಳ ಚೆಕ್ ಮಾಡ್ರಿ, ನಮ್ ಬಾಳ್ ಡೇಂಜರ್ ಐತಿ.
ಏ ಕಿರ್ಬಾಳ್ ಚೆಕ್ ಮಾಡ್ಬೇಡ್ರಿ, ಬಾಳ ಡೇಂಜರ್ ಐತಿ. ಕಿರ್ಬಾಳ್ ಕಿರ್ಬಾಳ್ ಒಟ್ಟು ಟಚ್ ಮಾಡ್ಬೇಡ್ರಿ, ಯಾಕಂದ್ರೆ ಇದು ಹಾ ಬೇರೆ
ಹಾ ನಾ ಬ್ಯಾರೇದ್ ಮಾಡ್ರಿ, ನಾ ಕಿರುಬಾಳ ಚೆಕ್ ಮಾಡ್ಬೇಡ್ರಿ.
ಬ್ಯಾರೇದೇನು?
ಬೆಕ್ಕದ್ ಮಾಡ್ರಿ.
ಏನೋ ಇಲ್ಲ, ಸುಮ್ ನಿಂದ್ರ, ನಿನಗೆ ಯಾಕೆ ಬೇಕು?
ಬ್ಯಾರೆ ಬಂದಿ.
ಹ್ಞೂ ಬ್ಯಾರೆ ತಿಂದಿ, ಸುಮ್ ನಿಂದ್ರ ಮುಚ್ಕೊಂಡು.
ಹಾ,
ಏ ಸುಮ್ಮನಿಂದ್ರ ಅಂದ್ಯವ್ವ.
ಹಾ ಹಂಗನ್ನು ಮತ್ತ ಏನೇನ
ಹಾ ಏನೇನ ತಿಳ್ಕೊತೇವ ನೀನು.
ಹೌದಾ?
ಹಾ ಮತ್ತ ಗ್ಯಾಪ್ ಕೊಡಬೇಡ ನೀ.
ಮತ್ ತಗೊಳ್ಳ ಮುಂದೆ ಸ್ಕ್ರಿಪ್ಟ್ ತಗೊಳ್ಳ.
ಹಾ ಆ ಅಕ್ಕ ತಂಗಿಯರ್ ನೋಡಿ ಹಂಗ ಅನ್ನತ್ತಾರ.
ಹಾ
ಆತ ಸರ್ ತೇಜ ಬಿದ್ದಿತ್ತು ಕಟ್ಟೈತೇನಿದು
ಕಟ್ಟೈತ್ ತಗೋಲೆ ಮಾತಾಡ.
ನೀನ್ ಬಡ್ತಿ ಕುಡಿಸಿ ಮುಡ್ದೈತಿ ಐತಿದು ಗೊತ್ತೇ ಆಗಲ್ಲ ಐತೆವ್ವ.
ಹೆಂಗ್ ಕಾಣತೀನಿ?
ಹಾ ಹೇಳ.
ಸುಮ್ಮನೆ ನಿಂದಿರ್ತಿ
ಹಾ ಹೇಳಿ.
ಅಲ್ಲ.
ಹ್ಮ್.
ಕೊಡಿ.
ಏ ಅಪ್ಪ ಏನ್ ಕೊತ್ತಂಬರಿ ಹೇಳಕ್ ಹೋಗಿದ್ದೇನು?
ಹಾ ಹಂಗ ಅನ್ಬ್ಯಾಡ್ಲೆ ಹಾಪ್ ಸುಳ್ ಮಗನ, ನಾ ನಿಮ್ಮಪ್ಪದೀನಿ. ಹರ್ಯಾಕ್ ಹೋಗಿದಿ, ಕಿತ್ತಾಕ್ ಹೋಗಿದಿ, ಎತ್ತಾಕ್ ಹೋಗಿದಿ, ಹಂಗ ಅನ್ಬ್ಯಾಡ್ಲೆ. ನಿಮ್ಮವ್ವ ಓಡಿ ಹೋಗಿದ್ರಲ್ಲ, ಅದಕ್ಕ ನಿನ್ಗ ಬಾಡಿಗೆ ಅವು ಹುಡ್ಕಾಕ್ ಬಂದೀನಿ ಎರಡನೇದಕ್ಕೆ.
ಹಾ ಬಾಡಿಗೆ ಇಕ್ಕೆ ಐಕೆ ಏ ಐಕೆ ಬ್ಯಾಡಿಕೆ ಏ ಬ್ಯಾಡ ನನ್ನ ಗುಮ್ಮಿ.
ಹಾ
ಒಂದನೇದಕ್ಕೆ ನಿನ್ ಚಪ್ ಚಪ್ಪನೆ ಬಡ್ದೋಗ್ಯಾಳ, ಎರಡನೇದಕ್ಕೆ ನಿನ್ ಬೂಟ್ ಬೂಟ್ಲೆ ಬಡಿತಾಳ.
ಹಾ ಲೇ ಹಾಪ್ ಸುಳ್ ಮಗನ, ಒಂದನೇದಾಕಿಗೆ ಚಪ್ಪಲ್ ಕೊಡ್ಸಿದೆ, ಚಪ್ ಚಪ್ಪಲ್ ಹೊಡೆದಾಳ.
ಹಾ
ಎರಡನೇದಾಕಿಗೆ ನಾಯ ಕೊಡಿಸ್ಲಿ ಬೂಟ್, ಹಂಗ ಕರ್ಕೊಂಡ್ ಬರ್ತೀನಿ.
ಹಂಗೆ ಕರ್ಕೊಂಡ್ ಬರ್ತಿ ಗೊತ್ತಿತ್ತಪ್ಪ.
ಹಾ ಹೇಳ.
ಏ ಅಪ್ಪ ಅದು ಹೋಲ್ಬಿಡು, ನಮ್ ಸಾಲೆ ಒಂದ್ ಕ್ವಶನ್ ಕೇಳ್ಯಾರ ಹೇಳಿ.
ಹಾ ಏನ್ ಕೇಳ್ಯಾರಪ್ಪ? ಹಾ ಹೇಳ.
ಹತ್ತು ಎಮ್ಮೆಗ ನಾಲ್ಕು ಎಮ್ಮೆ ಸತ್ರ ಎಷ್ಟು ಉಳಿತಾವು?
ಹಾ ಹತ್ತೆಮ್ಯಾಗ ನಾಲ್ಕು ಎಮ್ಮೆ ಸತ್ರ ಮುಂದೆ ಎಷ್ಟು ಉಳಿತಾವ್ರಿ? ಹಾ ಆರ ಆರ್.
ಆರು.
ಹಾ
ಗೊತ್ತಿತ್ತು ಗೊತ್ತಿತ್ತು. ಅವ್ವ ಇಟ್ಟು ಮೊಬ್ಬ ಸುಳೆ ಮಗ ಅದ ಅಂತ ಬ್ಯಾರದಂಗ್ ಕೂಡ ಓಡೋಗ್ಯಾಳಕಿ.
ಲೇ ಮಗನ, ಹತ್ತೆಮ್ಯಾಗ ನಾಲ್ಕು ಎಮ್ಮೆ ಸತ್ರ ಮುಂದೆ ಆರು ಉಳಿತಾವ. ಬೇಕಾದ್ರೆ ಹಿಂದ್ ಕೂತವ್ರಿಗೆ ಕೇಳ, ಇಲ್ಲಂದ್ರ ಮುಂದ್ ನಿಂತವ್ರಿಗೆ ಕೇಳ. ಮಗನ, ನಾನು ಡಿಗ್ರಿ ಕಲ್ತೀನಿ, ಡಿಗ್ರಿ.
ಡಿಗ್ರಿ ಕಲ್ತೀನಿ ಅಂತಿ ಕೈಲಿ ಕಾಲ್ಮಣ್ಣ ಬಡ್ಸೋದು ಕಲ್ತಿ.
ಹಾ ಮಗನ, ನೀ ನಾ ಹೇಳುದು ಲೆಕ್ಕ ಕರೆಕ್ಟ್ ಐತಿ, ಚೆಕ್ ಮಾಡಬೇಡ ನನ್ನ ಬಿ ಪಿ.
ಸುಮ್ಮನೆ ಕಟ್ ಮಾಡ್ತೀನಿಲ್ಲ ನಿನ್ ಪಿಪಿ
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ನೀ ಮಗ ಅಲ್ಲ
ಬೋಳಿ ಮಗ ಬಿಡು ನೀ.
ಮಗ. ಶಂಕ್ರ್ಯಾ, ಒದ್ದು ಮುರಿತೀನಿ ನಿನ್ನ ಸೊಂಟ.
ಹಾ ಕುಟುಗಲ್ ತೊಯ್ತು ಕಣ್ ಮುರಿತು ನನ್ ಕಂಟ ದಂಟ ದಂಟ.
ಏನ್ ಮಗನ, ಈ ಕೈ ಕರ್ನಾಟಕದ ಆಸ್ತಿ, ಇದ್ರಲ್ಲಿ ಹಿಡಿದು ಒಂದು ಇಲ್ಲಿ ಗುದ್ದಿ ಬಿಟ್ಟೆ ಅಂದ್ರೆ ಮಗನ ಹೊಟ್ಟೆಗಾಚೆ ಜಂಪ್ ಮಾಡ್ಬೇಕಾದ್ರೆ ಹುಂಡಿ.
ಹ್ಮ್ ಮಗನಾಡ ನೀನ್ ಹೊಟ್ಟೆ ಹೊಡೆ ಹರಿದು ಬಿಡ್ತಾ ನನ್ ಕುಂಡಿ
ಶಂಕ್ರ್ಯ, ನೀ ಮಗ ಅಲ್ಲ
ಬೋಳಿ ಮಗನಿ.
ಮಗನ. ಮತ್ತೆ ಏನ್ ಹೇಳಪ್ಪ, ಬಾಯಾಗ ಇಟ್ಟು ಹೊಡಿತೀನಿ ನಿನಗ ಬೂಟ.
ಅದಕ್ಕೆ ಅವು ಬೇಸ್ ನೈಟ್ ಹೋಗ್ಯಾಳ ನಿನ್ ಕುಂಡ್ಯಾಗ ಊಟ ಹಾ ಪಡಿಸಿ ಮಗನ.
ಲೇ ನಮ್ ನಾನ್ ನಿಮ್ಮಪ್ಪದಿನ್ ಲೇ, ನಿಮ್ ಮಗ ಅಲ್ಲ.
ಬೋಳಿ ಮಗ ಚಲಾಕತ್ತಿಲ್ಲ ಅಗಳ ಸುಟ್ಟಿ ಏನು ಹೊಯ್ಕೊಂಡೆ.
ಲೇ, ನಿನ್ನ ಮಕ ನೋಡಲಿ, ಅದು ಚರಂಡಿ ಒಳಗ ಮಕ್ಕೊಂದಿದ್ದ ಹಂದಿ ಸೊಂಡೆ ಆಗೈತಿ.
ನಿನ್ ಮಗ ನೋಡ್ ನಾಯಿ ತಿಕ್ಕಾಗೈತಿ.
ಶಂಕರ, ಇದು ಬಹಳ ಮಗನ, ಇದು ಏನೇ ಹೇಳ್ತಾರಲ್ಲ ಸಾಕೀಗ. ನಿಮ್ಮ ಅವ್ವ ಓಡಿ ಹೋಗಿದ ಬದ್ಲಿ ಮತ್ತೆ ಯಾ ಯಾವ್ದ್ರೆ ನೀನ ಒಂದು ಹುಡುಗಿಗೆ ತಗೊಂಡು ಓಡಿ ಹೋಗಿದ್ರ ನಾನು ನಿಮ್ಮವ್ವ ಆರಾಮ್ ಇರ್ತಿದ್ದೆವು, ಸಜ್ಜಕ ಬೆಣ್ಣಿ ತಿಂದ.
ಮಗನ ನಾ ಯಾವ್ದಾರ ಹುಡುಗಿ ಕರ್ಕೊಂಡೋಗಿರ ಅವ್ರ ಅಪ್ಪ ಬಂದ್ ನಿನ್ ತಲೆ ಹಿಡ್ತಿದ್ದ ಕರಿತು.
ಹೇಳ್ಬಿಡು ಅಲ್ಲ, ಅದು ಯಾಕೆ ಗ್ಯಾಪ್ ಕೊಡ್ತಿ? ಹೇಳ್ಬಿಡು, ನೀ ಏನ್ ಹೇಳಿದ್ರು ನಗ್ತೈತ್ ಮಂದಿ.
ಬ್ಯಾಡದು ಅದು ಬ್ಯಾಡ ತಿಳಕತ್ತಿಲ್ಲ
ಯಾಕ? ಆಯ್ತು ಮಗನ, ನನಗಂತೂ ಲೆಕ್ಕ ಬರೋದಿಲ್ಲ, ನಾ ಹೊಕ್ಕಿನೀಗ.
ಮಗನ. ಎಲ್ಲಿ ಹೋಗಿ ನಿಂದಿರಲಿ ಯೂಟ್ಯೂಬ್ನ ಎತ್ತಲ ಅಂತ ಡೈಲಾಗ್ ಹೊಡಿತಿ, ಹಂದಿ ಹಿಡಿದು ಚಪ್ಪಲ್ ಹೊಡೆ ಒಂದು. ಅಲ್ಲೇ ನಿಮ್ಮ ಅಪ್ಪ ಹುಟ್ಟಿದ್ರ ಗಂಡಸ್ತನ ಐತ ನನ್ ಮ್ಯಾಗ ಒಂದ್ ಹಾಡು ಹಾಡ್ಬಿಡ್ಲೆ.
ನಿನ್ ಮ್ಯಾಗ ಏ ಬೇಡ ಮಗನ, ಇನ್ನ ಈ ಊರವ್ರ ಮ್ಯಾಗ ಒಂದು ಹಾಡ ಹಾಡಂದ್ರ ಹಾಡ್ತೀನಿ, ನಿನ್ ಮ್ಯಾಗ ಹಾಡಲ್ಲ.
ಹಾ ಏ ಹಾಡು ಒಲೆ, ಯಾಕ ಹಂಗ ಹೇಳ್ತೀನು?
ಹಾಡ್ಲ್ಯಾ ಮಗನ? ನಿಮ್ಮ ಅಪ್ಪ ನಾನು ನಾನ್ ನಿನಗಂಜಿಲೆ.
ಹಾ ಹೇಳು.
ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹೊಡದಾನ ಶೆಡ್ಡ. ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹುಟ್ಟಿ ಬಂದ ನಮ್ಮ ಗಿಡ್ಡ. ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ, ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ. ನಗ್ಸಾಕಂತ ಹುಟ್ಟಿ ಬಂದನ ಈ ಗಿಡ್ಡ, ಉತ್ತರ ಕರ್ನಾಟಕದೊಳಗ ಫೇಮಸ್ ನಮ್ಮ ಗಿಡ್ಡ. ಆತ ಹಾ
ಏ ಅಪ್ಪ, ನೀ ಹುಟ್ಟಿದ್ಕೂ ಸ್ವಾರ್ಥ ಆಯ್ತು ನೋಡು ಸುಳೆ ಮಗನೇ.
ಇವತ್ತ ಹಾ
ಹಾ ಇವತ್ತೇ ಸ್ವಾರ್ಥಕ ಆಯ್ತು ನೀ ಹುಟ್ಟಿದ್ದು.
ಮುಂದೆ ಹೇಳ.
ಏ ನೀ ಯಾರ ಮದುವೆ ಕೇಳಿ ಒಳಗ ನಾ ಇಟ್ಟು ಪರ್ಮಿಷನ್ ಕೊಡ್ತೀನಿ ನನಗ.
ಹಾ ಈ ಮೂರ್ ಮಂದ್ಯಾಗ ಇಸು ಮೂರ್ ಮಂದ್ಯಾಗ
ಉಸ್ಸು ಈಗ ಹಾ ಮೂರ್ ಮಂದಿ ಅದ. ಹಾ ಮೂರ್ ಮಂದಿಯಾಗು
ಯಾರಿಗ್ ಮಾಡ್ಕೊಲ್ಲಪ್ಪ ಮೂರು?
ಮೂರು ನಾನ್ ಹೊಯ್ಕೋತೇನು ಒಂದ್ ಯಾವ್ದಾರ ಹಿಡಿ ಮೂರು ಅಂತ ಗುತ್ತಿಗೆ ಹಿಡ್ದಿ
ಹಾ ಯಾಕ್ಲೆ ಮತ್ ಇನ್ನ ಯಾರು ಏನ್ ಮಾಡ್ತಿ?
ನಾ ತೋತ್ ನಾವು ಎರಡು ನನಗಿರ್ಲಿ ಒಂದು ನೀ ತೋ.
ಇವ ಮಗ ಅಲ್ರಿ, ಇವ ಬೋಳಿ ಮಗ ಅನಿ.
ಬೋಳಿ ಮಗ ನೀ ನೀ.
ಆಯ್ತು, ಎಲ್ಲರಿಗೂ ನಮಸ್ಕಾರ ರೀ.
ಧನ್ಯವಾದಗಳು.
ನಾ ಹೊಸ್ದಾಗಿ ಕಾಮಿಡಿ ಮಾಡಾಕತ್ತೀನಿ, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡೀನಿ, ಹನುಮಂತ ಆಲ್ಮಟ್ಟಿ ಅಂತ. ಇಬ್ರು ತಂದೆ ಮಕ್ಕಳು ಮಾಡಾಕತ್ತೀವಿ, ಎಲ್ಲಾರು ಆಶೀರ್ವಾದ ಮಾಡ್ರಿ. ರೊಕ್ಕ ಇದ್ದವ್ ತಗೋತಾನ ಕಾರ, ರೊಕ್ಕ ಇದ್ದವ್ ತಗೋತಾನ ಕಾರ. ಊರೊಳಗಿರ್ತೈತಿ ಬಾರ, ಗುಡಿ ಮುಂದಿರ್ತೈತಿ ತೇರ. ಗೋನಾಳ ಗ್ರಾಮದ ಗುರು ಹಿರಿಯರು ಎಲ್ಲರೂ ಇದ್ದಂಗ ಗುಡಿ ಒಳಗಿನ ದೇವ್ರ. ನಮಸ್ಕಾರ.
Okay, thank you.